ಜಗತ್ತಿಗೆ ಬೆಳಕು ಕೊಟ್ಟಿರ್ತಕ್ಕಂಥ ಸೂರ್ಯ ಚಂದ್ರ ದೇವರುಗಳ ಬಿಲ್ ಕೇಳ್ಯಾರ ಏನು?
ಏ ಕೇಳಿಲ್ರಿಪ್ಪ ಅವ ಏನು
ಬಿಲ್ ಕೇಳಿಲ್ಲ ಅವರು.
ಹೌದು.
ನಮ್ಮ ಬಲ್ಯಾಕಿರ್ತಕ್ಕಂಥ ಸ್ವಚ್ಛವಾದ ದಿಲ್ ಕೇಳ್ಯಾರ ಅವರು.
ಹೌದು.
ಭಗವಂತನ ನಾಮ ಸ್ಮರಣೆ ನಾವು ಭಕ್ತಿಯಿಂದ ಮಾಡ್ದೇವಂದ್ರ ಎಲ್ಲ ಬಿಲ್ಲನ್ನು ಅವನೇ ಕಟ್ತಾನಂತೇಳಿ ಮಾತ್ನಾರ್ ಹೇಳ್ಯಾರ.
ಹಾ. ಹೌದಪ್ಪ, ಹೌದು, ಹೇಳ್ಯಾರ ಹೇಳ್ಯಾರ.
ಅದಕ್ಕಿಲ್ಲಿ ಒಂದು ಮಾತದ.
ಏನ್ರಿ ಮಾತಾ?
ಅಮೋಘ ಸಿದ್ಧನ ಜಾತ್ರೆನೇ ನಾವು ಯಾಕೆ ಮಾಡ್ಬೇಕಾಗ್ಯದ?
ರೊಕ್ಕ ಹೆಚ್ಚಾಗತ್ತಿನ್ನ.
ರೊಕ್ಕ ಹೆಚ್ಚಿಗೆ ಆಗಾಗ್ಯಲ್ಲೋ.
ಹಾ.
ರೊಕ್ಕ ಹೆಚ್ಚಿಗಾಗಿತ್ತಂದ್ರ ಹೊಲದ ಮಗಲಾಗ ಹೊಲ ತಗೊಲಕ್ ಬರ್ತದ, ಮನಿ ಮ್ಯಾಗ ಮನಿ ಕಟ್ಲಕ್ ಬರ್ತದ, ಏನಾರ ಮಾಡ್ಲಕ್ ಬರ್ತದ.
ಬರ್ತದ. ಹೌದು. ಹಾ.
ಅಮೋಘ ಸಿದ್ಧನ ಜಾತ್ರೆನೇ ಯಾಕೆ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರ,
ಯಾಕ್ರಿ?
ಸಾಲ್ಯಾಗ ಎರಡು ಹುಡುಗರು ಮಾತಾಡಕತ್ತಿದ್ವು ಅತ್ತ.
ಏನತ್ತ?
ಒಂದನೇತೆ ಸಾಲಿಗೆ ಹೋಗ್ತಿದ್ರು, 6 ವರ್ಷದ ಮಕ್ಕಳಿದ್ರು.
ಹೌದು ಹೌದು, ಹೇಳಿದ್ರು.
ಒಂದು ಹುಡುಗ ಒಂದು ಹುಡುಗ ಕೇಳ್ತತ್ತ, ಏ ದೋಸ್ತ, ನಿನ್ನೆ ದಿವ್ಸ ನಮ್ಮ ಸಾಲ್ಯಾಗ ಜಾದು ಮಾಡೋರು ಬಂದಿದ್ರಲ್ಲ, ಈ ನಮನೆ ಜಾದು ಮಾಡಿದ್ರು ದೋಸ್ತ.
ಯಾನ ಕೇಳ್ತತ್ರಿ? ಓ, ಹಾ. ಹೌದು ಹೌದು.
ಜಾದು ಮಾಡೋ ಕೈ ಒಂದು ಕೈ ಹಿಂಗ ಮುಚ್ಚದ.
ಮತ್ತದ.
ಏ ಹುಲಿ.
ಏನತ್ರಿ?
ಆ ಆ ಮ್ಯಾಲ ಬರೋರ್ರಿ, ಬರಬೇಡಪ್ಪ, ನಮ್ಮ ಸಂದ ಮುಗಿಯತನ ಬರಬೇಡ.
ಬರಬೇಡ ಹೋಕಾಕ. ಕೊಡುದೇ 10 ನಿಮಿಷ ಟೈಮ್ ಕೊಟ್ರ ಅದ್ರಾಗ ನೀವು ಇಟ್ರು ದಾಂಧಲಿ ಮಾಡಿದ್ರ ಅಂದ್ರ.
ಅಣ್ಣ 10 ನಿಮಿಷ ಟೈಮ್ ಕೊಟ್ರೆ ಅದ್ರಾಗ ನೀನು 4 ನಿಮಿಷ ತೊಗೊಂಡ್ಬಿಟ್ಟು ನೀನು. ಸಾಲ್ಯಾಗ ಎರಡು ಹುಡುಗರು ಮಾತಾಡಕತ್ತಿತ್ತು.
ಹೌದಾ? ಏನತ್ತ?
ಒಂದು ಹುಡುಗ ಹೇಳತ್ ಒಂದು ಹುಡುಗಗ,
ಹಾ, ಏನಂತ ಹೇಳ್ತ್ರಿ?
ಏ ದೋಸ್ತ, ನಿನ್ನೆ ದಿವ್ಸ ನಮ್ಮ ಸಾಲ್ಯಾಗ ಜಾದು ಮಾಡೋರು ಬಂದಿದ್ರಲ್ಲ, ಈ ನಮನೆ ಜಾದು ಮಾಡ್ದ ದೋಸ್ತ ಒಂದ್ ಕೈ ಹಿಂಗ ಮುಚ್ಚದ, ಹಿಂಗ ಮುಚ್ಚದ, ಒಂದು ಕೈಯಾಗ ಕೋಲು ತಗೊಂಡು ಹಿಂಗ ಹಿಂಗ ತಿರುಗಿಸಿದ ಕೂಡಲಿನ ಕೈಯಾಗ ಮೈಸೂರು ಪಾಕ ಅದು
ಓ, ಬಂದಿದ್ರಲ್ಲ, ಹೆಂಗ್ರಿ? ಮತ್ತದ ಮುಟ್ಟಿಗೆ ಮಾಡಿ ವಾವ್, ಮೈಸೂರು ಪಾಕ.
ಭಾಳ ರುಚಿ ಆಯ್ತು.
ಹಾ.
ಭಾಳ ರುಚಿ ಇದ್ದು ಮೈಸೂರು ಪಾಕ.
ಹೌದು.
ಎಲ್ಲ ಹುಡುಗರಿಗೆ ಕೊಟ್ಟ, ಎಲ್ಲ ಹುಡುಗರು ತಿಂದ್ರು, ಭಾಳ ರುಚಿ ಇದ್ದು ಅಂತೇಳಿ ಒಂದು ಹುಡುಗ ಹೇಳ್ತತ್ತ.
ಹಾ. ಹೇಳ್ತು.
ಇನ್ನ ಒಂದು ಹುಡುಗ ಹೇಳ್ತದ, ಏ ಸಾಲ್ಯಾಗ ಆ ಮಗ ಏನು ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕತ್ತ 6 ವರ್ಷದ ಹುಡುಗ.
ಯಾನ್ ಹೇಳ್ತದ್ರಿ? ಓ, ಇದೇಂಗ ಓಯಪ್ಪ, ಪಪ್ಪ ಏನ್ ಮಾಡ್ತಾನ ಜಾದು?
ಒಂದನೇ ಕಲಿತಕ್ಕಂಥ ಹುಡುಗ ಹೇಳ್ತದ,
ಯಾನತ್ತ?
ಸಾಲ್ಯಾಗ ಆ ಮಗ ಏನು ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕಂದ ಕೂಳಿನ ಸಾಲ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಕೇಳ್ತದ, ಏ ದೋಸ್ತ, ನಿಮ್ಮ ಅಪ್ಪ ಮನ್ಯಾಗ ಏನು ಜಾದು ಮಾಡ್ತಾನ ಅಂತ ಕೇಳ್ತು.
ಹಾ. ಏನತ್ರಿ? ಕೇಳ್ತು.
ಮನ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಹೇಳ್ತದ,
ಏನತ್ರಿ?
ಮನ್ಯಾಗ ನಮ್ಮ ಅಪ್ಪ ಏನು ಜಾದು ಮಾಡ್ತಾನಂತ ಕೇಳಿದ್ರ, ರಾತ್ರಿ ಮಾಡಿ ಊಟ ಮಾಡಿ ಮಲ್ಕೋ ಟೈಮ್ನ್ಯಾಗ ನನ್ನ ಮಗಲಾಗ ಮಕ್ಕೋತಾನ ನಮ್ಮ ಅಪ್ಪ.
ಹಾ. ಯಾರು ಪಪ್ಪ?
ರಾತ್ರಿ ಊಟ ಮಾಡಿ ಮಲ್ಕೋ ಟೈಮ್ನ್ಯಾಗ ನನ್ನ ಮಗಲಾಗ ಮಕ್ಕೋತಾನ ನಮ್ಮ ಅಪ್ಪ.
ಹಾ.
ಮುಂಜಾನೆ ಅದು ನೋಡೋಣ ನಮ್ಮ ಅವನು ಕೋಲೆಯನ್ನು ಹೊರಗೆ ಬರ್ತಾನಂತ 6 ವರ್ಷದ ಹುಡುಗ.
ಹೌದಾ? ಇದು ನೋಡಕ್ಕಿಲ್ಲ ಈಗಿನ ಹುಡುಗರು ಮಾತಾಡುವ ಮಾತ
6 ವರ್ಷದ ಹುಡುಗರದವ ಡಿಗ್ರಿ ಮುಗ್ದರಂಗ ಮಾತುಗಳನ್ನು ಹೇಳಕತ್ತಾರ ಅವರು.
ಹೇಳಕತ್ತಾರ.
ಅಂತ ಹುಡುಗರಿಗೆ ಅಮೋಕ್ಷದ ಅಂದ್ರೆ ಯಾರು?
ಯಾರು?
ಮಾಳಿಂಗರಾಯ ಅಂದ್ರೆ ಯಾರು?
ಹೌದು.
ಮಳಿ ಕೀಲ ಬೆಳಿ ಕೀಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಕಾಮಧೇನು ಕಲ್ಪವೃಕ್ಷ
ರೋಕ್ಷ ರೋಕ್ಷ.
ತೆಗೆದುಕೊಂಡು ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬಂದ.
ಹಾ.
ಅರಿಕೆರೆ ಗುಡ್ಡ ತೋರಿಸಿದವ್ರು ಯಾರು?
ಯಾರು?
ಅಮೋಕ್ಷದನ ಗುಡಿ ಸಿರಿತನ ಬಂದು ಕಟ್ಟಿಸಿದ್ರು ಏನು ಬಡತನ ಬಂದು ಕಟ್ಟಿಸಿದ್ರು?
ಹೌದು.
ಅಮೋಕ್ಷದನ ಲಗ್ನದಾಗ ಮಣೂರು ಎಲ್ಲಮ್ಮಯ್ಯ ಆರತಿ ಬೆಳಗ್ಯಾಳ.
ಬೆಳಗ್ಯಾಳ.
ಮಣೂರು ಎಲ್ಲಮ್ಮಯ್ಯಗೆ ಅಮೋಕ್ಷದಾಗ ಏನು ಸಂಬಂಧ ಅದ?
ಹೌದು.
ಹುಲಜಂತಿ ಹೆಂಗಾಯ್ತು, ಕೊಣ್ಣೂರು ಹೆಂಗಾಯ್ತು, ಶಿರಡೋಣ ಹೆಂಗಾಯ್ತು, ಮುಂಡಗನೂರು ಹೆಂಗಾಯ್ತು?
ಹೆಂಗಾಯ್ತು?
ಇಂಥ ವಿಷಯಗಳನ್ನ ತಿಳ್ಕೋಬೇಕಾದ್ರೆ ಡೊಳ್ಳಿನ ಹಾಡಿಕೆ ಹಚ್ತಾರ, ಕರೆ ರೊಕ್ಕ ಹೆಚ್ಚಿಗಾಗಿ ಅಲ್ಲ.
ಹೌದು, ಕರೆ ಆದ್ರಿ ಮಾತ.
ಅದಕ್ಕೆ ಇರಲಿ, ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ನಮ್ಮ ಉಭಯ ತಂಡದವರು
ಇರ್ಲಿ, ಹಾ. ಏನ್ ಮಾಡ್ಯಾರ್ರಿ ಉಭಯ ತಂಡದವರು?
ಒಂದೆರಡು ಪ್ರಶ್ನೆಗಳನ್ನು ಕೇಳ್ಯಾರ ಅವರು.
ಕೇಳ್ಯಾರ ಕೇಳ್ಯಾರ.
ಪುಂಡ್ಲಿಕ, ನೀ ಮಾರ್ಗ ಹಾಡ್ದಿ, 12 ವರ್ಷದ ಹರಿಕೆನೋ 30 ವರ್ಷದ ಮುಡುಪೇನೋ?
ಹಾ. ಹಾಡ್ದಿ. ಹೌದು.
12 ವರ್ಷದ ಹರಕೆ ಮಾಯವ ಬೇಡ್ಕೊಂಡಿದ್ಳು.
ಬೇಡ್ಕೊಂಡಿದಳು.
ತಮ್ಮ ಮಾವನಾರಾಯಣನ ಸೊಕ್ಕ ಮುರಿದು ಕಾಮರತಿನ ತರುವಂತ ಸಮಯದೊಳಗ ನಮ್ಮ ತಮ್ಮನ ಕೈ ಮೇಲಾಗಬೇಕು, ವೈರಿ ಕೈ ಕೆಳಗಾಗಬೇಕು.
ಹಾ. ಹೌದು.
ಪಟ್ಟದ ಪರಬುಲಿಂಗ ಜಾಡಿ ಹಸ್ತೀನಿ, ಗುರು ರೇವಣಸಿದ್ದನ ಹಬ್ಬ ಹಾಕ್ತೀನಿ ಅಂತೇಳಿ ಹಿಂಗ ಮಾಯವ ಬೇಡ್ಕೊಂಡಳ.
ಹಬ್ಬ ಹಾಕ್ತೀನಿ ಹೇಳಿ
ಅದು 12 ವರ್ಷದ ಹರಕೆ ಬರೋಬರಿ ಆಯ್ತು.
ಆಯ್ತು.
ಇನ್ನು ಏನು 30 ವರ್ಷದ ಮುಡುಪು ಏನಂದಿದೆಯಲ್ಲ, ಇದು 30 ವರ್ಷದ ಮುಡುಪ ಅಕ್ಕ ಮಾಯವನ ಬಲ್ಯಕ್ಕ ಏನು ಇತ್ತು ಅಂತಕ್ಕಂಥದ್ದು ಕೇಳ್ಯಾರ ಅವ್ರು.
ಹಾ. ಕೇಳ್ಯಾರಲ್ರಿ.
ನೀವೇ ಹೇಳಿರಿ, ಏನು ಹೇಳಿರ ಅಂತ ಕೇಳಿದ್ರ, ಮುಂದ ಲಿಂಗ ಬೀರಾಣ ದೇವರಿಗೆ ಬಾಲ್ಯರ ಕೊಡಕ ಬಾಣ ಬಿಟ್ಟ.
ಯಾರು ಹೇಳ್ಯಾರ ಅವರು? ಹಾ. ಬೆಟ್ಟ.
ಬಾಲ್ಯರು ನಿಂದ್ಯಾದ ಮಾತುಗಳನ್ನ ಆಡಿದ್ರು.
ಹೌದು.
ತಾಯಿ ತಂದೆ ಇರ್ಲಾರ್ದವ, ಅಕ್ಕ ತಂಗಿ ಇರ್ಲಾರ್ದವ, ಅಣ್ಣ ತಮ್ಮ ಇರ್ಲಾರ್ದವ, ನೀ ಎಷ್ಟರೆ ಉರಿತೀವೋ ಅಂದ ಕೂಡಲೇನೆ ಲಿಂಗ ಬೀರಾಣ ದೇವರು ಬಾಲ್ಯರ ಮಾತು ಕೇಳಿ ನನ್ನಪ್ಪ ಜಗಲಿಗೆ ತಲೆ ಕೊಟ್ಟು ಮುಸುಕ್ ಹಾಕೊಂಡು ಮಲ್ಕೊಂಡಿದ್ದ.
ಹಾ. ಹಾ. ಹೌದು, ಸಿಟ್ಟಾಗಿ.
ಮುಸುಕ್ ಹಾಕಿ ಮಲ್ಕೊಂಡ ಕೂಡಲೇನೆ ಮಾಯ ಕೇಳ್ತಾಳ, ಯಪ್ಪ ಹಾಲಗಲ್ಲದ ಹವಳದ ತುಟ್ಟಿ ಬಾಡ್ಯಾವಲ್ಲ ಯಾಕ ತಮ್ಮ ಅಂದ ಕೂಡಲೇ ಅವಾಗ ನನ್ನ ಅಪ್ಪ ಲಿಂಗ ಬೀರಣ್ಣದೇವ್ರು ಹೇಳ್ತಾನ, ಅಕ್ಕ ನನಗ ತಾಯಿ ತಂದಿ ಅದಾರೋ ಏನು ಇಲ್ಲ ಅಂದ.
ಏನಂತ ಕೇಳ್ತಾಳ? ಹಾ. ಹೌದು ಹೌದು. ಏನ್ ಹೇಳ್ತಾನ್ರಿ? ಹಾ. ಇಲ್ಲ ಅಂತ ಕೇಳ್ದ.
ನೀ ನನ್ನ ತಾಯಿ ಹೌದೇನ ಅಲ್ಲ ಅಂತ ಕೇಳ್ದ.
ಹೌದು.
ಅವಾಗ ಮಾಯವ್ ಹೇಳ್ತಾಳ, ಯಪ್ಪ ನಿನ್ನ ತಾಯಿ ನಾ ಅಲ್ಲ, ನಿನ್ನ ತಾಯಿ ಸೂರಮದೇವಿ ಅದಾಳ, ನಿನ್ನ ತಂದೆ ಚಂದನಗಿರಿ ಬರಮ ಭೂಪಾಲ ಅದಾನ, ಕಪಟ ಸೂತ್ರಧಾರಿ ಕಳವಿ ನಾರಾಯಣಗೌಡ ನಿನಗ ಮೋಸದಿಂದ ಆರ್ಯಾಣಕ್ಕೆ ಕಳಿಸ್ಯಾನ ಅಂತೇಳಿ ಮಾಯಮ್ಮ ಹೇಳಾಳ.
ಏನತ್ರಿ? ಹಾ. ಹೌದು. ಅದಾಳ. ಹೌದು. ಹಾ.
30 ವರ್ಷದ ಮುಡುಪ. ಇದೇ ಮಾಸ್ತರ್ ಅವರ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಅನುಸಾರ
ಹೌದು. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹಿಂಗೈತಿ.
ಇದು ಐತಿ.
ಹಾ.
ಇದು ಅಲ್ಲ ಪುಂಡಲಿಕ, ಇದು ಬ್ಯಾರೇನೇ ಐತಿ. ಸಿದ್ಧಟ್ಟಿಗೆ ವಿಷಯ ಬ್ಯಾರೆ ಹೇಳಿದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲ, ಬೇಕಾದ್ರೆ ನೀವು ಹೇಳ್ಬಹುದು.
ದೈವದವರು ಟಾಳಿ ಕೊಟ್ಟಾರ,
ಹಾ.
ಇದೇ ಖರೆ ಐತಿ.
ದೈವದವರು ಟಾಳಿ ಕೊಟ್ರೆ ನೀವು ಟಾಳಿ ಕೊಡ್ಬೇಕಷ್ಟೇ, ಇದಕ್ಕೆ ಅಲ್ಲಗಳಂಗಿಲ್ಲ.
ಹೌದು ಹೌದು ಅಷ್ಟೇ. ಇಲ್ಲ ಇಲ್ಲ.
ಇನ್ನ ಒಂದು ಏನು ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ, ಲಿಂಗ ಬೀರಾಣ ದೇವರು ಒಂದು ಪಾನ ತಿರುವ್ಯಾನ, ಎರಡು ಪಾನ ತಿರುವ್ಯಾನ, ಮೂರು ಪಾನ ತಿರುವ್ಯಾನ.
ಏನ್ ಕೇಳ್ಯಾರಿ? ತಿರುವ್ಯಾನ ತಿರುವ್ಯಾನ.
ಮೂರು ಪಾನದೊಳಗ ಹಬ್ಬ ಹೊಂಟಾವ, ಹರಕೆ ಹೊಂಟಾವ.
ಹಾ. ಹೌದು.
ಒಂದನೇ ಪಾನದೊಳಗ ಏನಿತ್ತು, ಎರಡನೇ ಪಾನದೊಳಗ ಏನಿತ್ತು ಅಂತ ಕೇಳ್ಯಾರ.
ಕೇಳ್ಯಾರ.
ಒಂದನೇ ಪಾನದೊಳಗ ಜಗದ ಸುದ್ದಿ ಇತ್ತು, ಎರಡನೇ ಪಾನದೊಳಗ ಮಳಿ ಕೀಲದ ಬಗ್ಗೆ ವಿಷಯ ಇತ್ತು.
ಹಾ.
ಹಿಂಗ ಸಿದ್ಧಾಟಿಗೆ ವಿಷಯ ಅದ, ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿರತಕ್ಕಂಥ ವಿಷಯ ಹಿಂಗದ.
ಹೌದು,
ಹೌದಾ?
ಒಂದನೇ ಪಾನದೊಳಗ ಜಗದ ಸುದ್ದಿ ಇದ್ದು, ಎರಡನೇ ಪಾನದೊಳಗ ಮಳಿ ಬಗ್ಗೆ ಇದ್ದು, ಮೂರನೇ ಪಾನದೊಳಗ ಆ ಹಬ್ಬದ ಬಗ್ಗೆ ಇದ್ದು, ಹರಕೆ ಬಗ್ಗೆ ಇದ್ದು ಅಂತಕ್ಕಂಥದ್ದು ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕನ್ಸರ್ ಹಿಂಗ ಕುಲ್ಲ ಐತಿ.
ಹಿಂಗೈತಿ. ಇತ್ತು. ಹೌದು. ಹಿಂಗ ಗೊತ್ತೈತಿ. ಹೌದು.
ಇದು ಅಲ್ಲ ಪುಂಡ್ಲಿಕ್ಕ ಬ್ಯಾರೇನೇ ಐತಿ ಅಂತೇಳಿ ಹೇಳಿದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಮುಂದಿನ ಸಂಧಿಗೆ ಹೇಳ್ಬಹುದು.
ಹೌದು, ಹೇಳ್ಬೋದು ನೀವು ಮುಂದಿನ ಸಂಧಿ. ಹೌದು.
ಅದಕ್ಕೆ ಸರಿಜೋಡಿ ಕಲಾವಂತರನ್ನು ಪ್ರಶ್ನೆ ಕೇಳ್ಯಾರ.
ಹಾ.
ನೀವು ಅಫ್ಜಲ್ಪುರದವ್ರು, ನಿಮ್ಗೆ ಎಷ್ಟು ತಿಳಿತದ ಅಷ್ಟು ಕೇಳ್ರಿ ಅಂತೇಳಿ ದೈವದವ್ರು ಟಾಳಿ ಕೊಟ್ರೆ ಅವ್ರಿಗೊಂದು ಪ್ರಶ್ನೆ ಕೇಳ್ತೇನೆ ನಾನು.
ಇಲ್ಲ, ಅವ್ರು ಕೇಳ್ತಾರ, ನೀವು ಹೇಳ್ಕೊತೋರ ಅಂದ್ರೆ ಅದಕ್ಕೂ ರೆಡಿನಿ. ಕೇಳುವ್ರಿ.
ಬ್ಯಾಡ್ರಿ, ಇಲ್ಲ ಟೈಮ್ ಹೇಳಂಗಿಲ್ರಿ. ನಾ ಟೈಮ್ ಹೇಳಲಿಕ್ಕೆ ನಾನು ಮಾಸ್ತರ್ನು ತಂದಿಲ್ಲ, ನನಗೆ ಎಷ್ಟು ತಿಳಿತದ ಅಟ್ಟೆ ಹೇಳವ ನಾನು.
ಹೌದು, ಬರೋಬರಿ ಅದ.
ಹಾಂ
ಮಾಸ್ತರ್ ಇಲ್ಲ, ಸ್ವಂತ ಕುಸ್ತಿ ನಮ್ಮದು.
ಹಾಂ ಹಾಂ ಗೊತ್ತಿದ ಅವ್ರಿಗೆ.
ಹೌದು ಹೌದು.
ಹಾಂ
ನಮ್ಮ ಮಾಸ್ತರ್ ಇಲ್ಲ, ಸ್ವಂತ ಕುಸ್ತಿ ನಮ್ಮದು.
ಹಾಂ, ಸ್ವಂತ ಕುಸ್ತಿ ಬಿದ್ರ ನಟ್ಟಿ ಎದ್ರ ನಟ್ಟಿ, ಬಿದ್ರನು ಹೌದತ್ತಾರ ಎದ್ರನು ಹೌದತ್ತಾರ ನಮ್ಗೆ.
ಹೌದು ಹೌದು ಹೌದು, ಹಂಗ ಆಡ್ತೀವಿ.
ಹಂಗದ ಇರ್ಲಿ. ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಂತ ಕೇಳಿದ್ರ,
ಏನ್ರಿಪ್ಪ?
ಈಗ ನಮ್ಮ ಮನ್ಯಾಗ ಒಂದು ಹೆಣ್ಣು ಮಗು ಹುಡ್ತಂದ್ರ ಅದಕ್ಕೆ ಕುಮಾರಿ ಅಂತೇಳಿ ಕರೀತಾರ.
ಹಾ. ಹೌದು, ಚಿನ್ನಿ, ರನ್ನಿ, ಅಪ್ಪಿ, ಗಿಪ್ಪಿ, ಪುಟ್ಟಿ, ಜಾನು, ಚಿನ್ನು ಅಂತ ಕರೀತಾರ.
ಪ್ರೇಮದಿಂದ ಕಳಿಸ್ತಾರ.
ಹೌದು.
ಪ್ರೇಮದಿಂದ ಕರೀತಾರ.
ಹಾ.
ಸಣ್ಣದಿದ್ದಾಗ ಎಟ್ಟು ಮುದ್ದು ಮಾಡಿ ಕರೆದ್ರು ಚಂದ ಕಾಣಿಸ್ತಾರ.
ಚಂದ ಕಾಣ್ತದ.
ಅದೇ ಮಗು ಪ್ರಾಯಕ್ಕೆ ಬಂದ ಕೂಡಲೇ ಕನ್ಯಾ ಅಂತೇಳಿ ಕರೀತಾರ.
ಕನ್ಯಾ ಅಂತೇಳಿ ಕರೀತಾರ.
ನಮ್ಮ ಮನ್ಯಾಗ ಒಂದು ಕನ್ಯಾ ಅದ.
ಹೌದು.
ಎಲ್ಲಾರೆ ವರ ಇದ್ರು ಹುಡುಕ್ಯಾಡ್ರ ಅಂತೇಳಿ ಹಿಂಗ ಹಿರಿಯರ ಕಿವಿ ಮ್ಯಾಗ ಇಡ್ತಾರ.
ಹೌದು ಹೌದು.
ಅದೇ ಹುಡುಗಿಗೆ ಲಗ್ನ ಆಯ್ತಂದ್ರ ಶ್ರೀಮತಿ ಅಂತೇಳಿ ಕರೀತಾರ.
ಹೌದು, ಲಗ್ನ ಆಯ್ತದ ಶ್ರೀಮತಿ ಅಂತೇಳಿ ಕರೀತಾರ.
ಶ್ರೀಮತಿ ಅಂತೇಳಿ ಕರೀತಾರ.
ಹಾ.
ಇಲ್ಲಿ ನಮ್ಮ ಸರಿಜೋಡಿ ಮಾಸ್ತರ್ ಅವ್ರಿಗೆ ಪ್ರಶ್ನೆ ಏನು ಕೇಳೋದಂತ ಕೇಳಿದ್ರ,
ಏನ್ರಿಪ್ಪ?
ಲಿಂಗ ಬೀರಣ್ಣ ದೇವ್ರ ಜೊತೆ ಕಾಮರತ್ತಿದು ಲಗ್ನ ಆಗ್ಯದ.
ಆಗ್ಯದ.
ಏನಾಗ್ಯದ?
ಲಗ್ನ ಆಗ್ಯದ.
ಬೀರಣ್ಣ ದೇವರ ಜೊತೆ ಕಾಮರತ್ತಿದು ಲಗ್ನ ಆಗ್ಯದ.
ಹೌದು.
ಆ ಕಾಮರತಿಗೆ ಕನ್ಯಾ ಕೋಮಲಿ ಅಂತೇಳಿ ಯಾಕೆ ಕರೆದಾರ?
ಯಾಕ ಕರೆದಾರ? ಇಷ್ಟೇ.
ತುಕ್ಕಾಪರಾಯನ ಹೆಂಡತಿ ಅಮೃತಬಾಯಿ ಅದಾಳ.
ಅದಾಳ.
ಸೋಮರಾಯನ ಹೆಂಡತಿ ಕನ್ನಬಾಯಿ ಅದಾಳ.
ಅದಾಳ.
ಬರಮದೇವರ ಹೆಂಡತಿ ಸೂರಮದೇವಿ ಅದಾಳ.
ಹೌದು.
ಕನ್ಯಾ ಸೂರಮದೇವಿ, ಕನ್ಯಾ ಅಮೃತಬಾಯಿ, ಕನ್ಯಾ ಕೋಮಾಲಿ, ಕನ್ಯಾ ಕನಬಾಯಿ ಅಂತೇಳಿ ಯಾಕೆ, ಕನ್ಯಾ ಕನಬಾಯಿ ಅಂತೇಳಿ ಯಾಕೆ ಕರೀಲಿಲ್ಲ?
ಹಾ.
ಕರೆ ಕನ್ಯಾ ಕೋಮಲಿ ಅಂತೇಳಿ ಬೀರ್ ದೇವ್ರ ಹೆಂಡತಿಗೆ ಯಾಕೆ ಕರೆದ್ರು?
ಯಾಕೆ ಕರೆದ್ರು? ಏನು ಕಾರಣ ಇತ್ತು?
ಏನು ಕಾರಣದಿಂದ ಕರೆದಾರ ಅಂತಕ್ಕಂಥದ್ದು ಆ ಒಂದು ಪ್ರಶ್ನೆ ಐತಿ.
ಒಂದು ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಅವರು ನೀಲಿ ಹೊತ್ತಿಗೆ ಬಗ್ಗೆ ಕೇಳ್ಯಾರ.
ಯಥಾ ಪ್ರಕಾರ
ಅವರು ನೀಲಿ ಹೊತ್ತಿಗೆ ಬಗ್ಗೆ ಕೇಳ್ಯಾರ.
ಹಾ. ಹೌದು.
12ನೇ ಶತಮಾನದೊಳಗ ಆ ನೀಲಿ ಹೊತ್ತಿಗೆ ಯಾವ ಭಾಷೆ ಒಳಗಿತ್ತು?
ಹೌದು.
ಏನ್ ತರ್ಕೋ, ಏನ್ ತರ್ಕೋ.
ಹೇಳ್ತಾರ ಇದು.
ನೀಲಿ ಹೊತ್ತಿ ಬಗ್ಗೆ, ನೀಲಿ ಹೊತ್ತಿಗೆ ಬಗ್ಗೆ ಕೇಳಿರಿ ನೀವು.
ಕೇಳಿರಿ ನೀವು.
ನೀಲಿ ಹೊತ್ತಿಗೆ 12ನೇ ಶತಮಾನದೊಳಗ ಯಾವ ಭಾಷೆ ಒಳಗೆ ಇತ್ತು?
ಹಾ. ಯಾವ ಭಾಷೆ ಒಳಗಿತ್ತು
ಅಂತಕ್ಕಂಥದ್ದು ಎರಡು ಪ್ರಶ್ನೆ ಐತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದೆ.
ಹಾ. ಹಾಡಿ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಓಕೆ.